ಸರ್, ಇದು ಏನಂತೀರಾ ನಿಮ್ಮ ಕಡೆ ಅದನ್ನ ಬಳ್ಳಿನ?
ಈ ಬಳ್ಳಿ ನಾವು ಹೆಸ್ರಿಕ್ಕಲ್ಲ, ನಾವು ಹೆಸ್ರಿಟ್ಟು ಕರೆಯಲ್ಲ ಇದನ್ನು.
ಹಾಂ, ಕರಿಯಲ್ವಾ?
ಇದು ಕರೆದ ಮೇಲೆ ಇದರಲ್ಲಿ ಪವರ್ ಇರಲ್ಲ ಅಂತ ಲೆಕ್ಕ.
ಕರಿಯಂಗಿಲ್ಲ. ಓಹೋ, ಹಂಗೆ ಬೇರೆ ಇದೆಯಾ?
ಹಾಂ ಹಾಂ, ಆ ಹೆಸ್ರೇನಿಲ್ಲ ಒಟ್ಟು.
ಹಾಂ, ಹೊಸ್ದಾಗಿ ಕೇಳ್ತಾರದು. ಹಾಂ ಹಾಂ ಹಾಂ. ಒಟ್ಟು ಹೆಸ್ರಿದೆ ನಮ್ಮ ಕಡೆ ಹೇಳ್ತೀವಿ ನಾವು.
ಹಾಂ
ನಮ್ಮ ಕಡೆ ಈ ಬೆಟ್ಟದ ಗುಡ್ಡದಲ್ಲೆಲ್ಲ ಸಿಕ್ಕಾಪಟ್ಟೆ ಬೆಳೀತಾವೆ ಇವು.
ಹಾಂ ಹಾಂ,
ಮಂಗರ ಬಳ್ಳಿ ಅಂತ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ನನಗೆ ಗೊತ್ತಿಲ್ಲ.
ನಾವು ಅದನ್ನ ಯಾರು ಸಿಡಿದು ಕರೆದ ಮೇಲೆ ಅದು ಮದ್ದು ಆಗಲ್ಲ ಅಂತ ಲೆಕ್ಕ.
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಹೆಸ್ರು ಹೇಳಲ್ಲ.
ಅಲ್ಲ, ಇರಲಿ, ಹೆಸರು ಹೇಳಿ ಈಗ ಸದ್ಯಕ್ಕೆ ಏನಂತಾರೆ ನಿಮ್ಮ ಕಡೆ?
ನಮ್ಮ ಕಡೆ ಏನು ಇದು ಕುಂದ್ಲಿ ಕೊಂಬು ಅಂತಾರೆ.
ಹಾಂ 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 ಹಾಂ. ಅದೇ ಒಂದೊಂದು ಕಡೆ ಒಂದು ಇದು ಮಾಡ್ತಾರೆ.
ಹ್ಞೂ ಅಂತಾರೆ.
ಇದನ್ನೇನು ಮಾಡ್ತಾರೆ ಅಂದರೆ ನಮ್ಮ ಕಡೆ ದನಗಳು ಮೇವು ತಿನ್ನೋದಕ್ಕೆ ನಮ್ಮ ಚಿಕ್ಕಪ್ಪ ಮಾಡೋರು ನಾನು ಚಿಕ್ಕ ಹುಡುಗನಲ್ಲಿ.
ಹಾಂ
ಮೆಣಸಿನ್ಕಾಯಿ, ಇದು ಖಾರನೇ ಇದು, ಮೆಣಸಿನ್ಕಾಯಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ, ನಿಮ್ಗೆ ಏನು ಜೀರಿಗೆ ಗಸಗಸೆ ಅವು ಏನಿದಾವೋ ಎಲ್ಲ ಮಸಾಲೆ ಹಾಕಿ ಚಟ್ನಿ ಮಾಡ್ಕೊಂಡು ಮಜ್ಜಿಗೆಗೆ ಹಾಕಿ ಕೊಡೋರು.
ಹಾಂ ಹಾಂ ಹಾಂ, ಹಾಕಿ ಮಿಕ್ಸಿಯಲ್ಲಿ ಇದು ಮಾಡಿ ಚಟ್ನಿ ಮಾಡ್ಕೊಂಡು ಮಜ್ಜಿಗೆಗೆ ಹಾಕೋದೇನು ಬೇಡ.
ಹಾಂ
ಈ ನಾವು ಬೆಳಗ್ಗೆ ಎದ್ದು ತಿಂಡಿಗೆ ಮುಂಚೆ ಒಂದಿಷ್ಟು ಎತ್ಕೊಂಡು ನಾಲ್ಕೆಗೆ, ಇದೇನು ಕೆಡಲ್ಲ, ನಾಲ್ಕೆ ಮೇಲೆ ಸೋರೋದು.
ಹಾಂ ಹ್ಞೂ ಹಾಂ, ಹಂಗೆ
ಎಷ್ಟು ದಿನ ಆದ್ರೂ ಇಡ್ಬೋದಾ ಇದು?
ಹ್ಞೂ ಹ್ಞೂ ಹ್ಞೂ, 15 ದಿನ.
ಚಟ್ನಿ ಒಂದು 15 ದಿನ ಆ ಥರ ಆ ಚಟ್ನಿ ಥರ. ಸರ್, ನಾವು ಮನುಷ್ಯರು ತಿನ್ಬೋದು ಇದು.
ಊರುಗಾಯಿ ಹಂಗೆ, ಊರುಗಾಯಿ ನಾವು ಕೈ ಕೆತ್ಕೊಳಲ್ಲ, ಹಂಗೆ ಎತ್ಕೊಬೇಕು ಇದನ್ನು ಶಂಶಾನಾಗ.
ಹಾಂ ಹಾಂ ಹಾಂ. ಏನೇನು ಹಾಕ್ಬೇಕಣ್ಣ ಅದಕ್ಕೆ?
ಶುಂಠಿ, ಬೆಳ್ಳುಳ್ಳಿ, ಇದು
ನೀವು ಒಗ್ಗರಣೆಗೆ ನಾವು ಏನು ಮಾಡ್ತೀವಿ ಅಡುಗೆಗೆ ಅದೆಲ್ಲ ಹಾಕೊಬೋದು.
ಇದು
ಪ್ರತಿಯೊಂದು ಹಾಕಿ.
ಮೆಣಸು ಹಾಕಿ,
ಸಾಸಿವ,
ಹಾಂ,
ಇವೆಲ್ಲ ಮೆಣಸು, ಜೀರಿಗೆ,
ಸಾಸಿವೆ ಏನು ಬೇಕಿಲ್ಲ, ಮೆಣಸು ಜೀರಿಗೆ.
ಸಾಸಿವೆ ಹಾಕಿದ್ರೆ ಇನ್ನೂ ಒಳ್ಳೆ ಸರ್.
ಸಾಸಿವೆ ಹಾಕಿದ್ರೆ ಇನ್ನೂ ಒಳ್ಳೆಯದು.
ಇದು
ಅಲ್ಲ, ಮೆಣಸು ಅಂದರೆ ಖಾರ ಇರುತ್ತೆ, ಜೀರಿಗೆನೂ ಖಾರ ಇರುತ್ತೆ.
ಹಾಂ ಹಾಂ.
ಸಾಸಿವೆ ಏನಾದರೂ ಸುಮ್ಮನೆ ಇದು ಕೊಡೋದು, ಸ್ವಾದ ಕೊಡೋದು ಅಷ್ಟೇ.
ಅದು ನಾರ್ಮಲ್ ಮಾಡುತ್ತೆ ಸರ್. ಇದಕ್ಕೆ ಇದು ಖಾರ, ಎಲ್ಲ ಖಾರ ಹಾಕ್ತೀವಲ್ಲ,
ಬೆಳ್ಳುಳ್ಳಿ, ಈರುಳ್ಳಿ,
ಹ್ಞೂ ಹ್ಞೂ.
ಅದು ಈಕ್ವಲ್ ಮಾಡುತ್ತೆ ಅಂತ ಅದನ್ನು ಹಾಕೋದು.
ಶುಂಠಿ ಬೆಲ್ಲ ಏನಾನ ಹಾಕ್ಬೇಕಾ ಒಂಚೂರು?
ಹ್ಞೂ, ಬೆಲ್ಲ ಚೂರು ಚೂರು.
ಒಂದು ಪೀಸು ಹಾಕಿದ್ರು ಒಳ್ಳೇದೇ.
ಹಾಂ
ಹಾಕ್ಬಿಟ್ಟು ಅದನ್ನ ಚಟ್ನಿ ಥರ ಮಾಡಿ ಮಜ್ಜಿಗೆ ಕಲಿಸ್ಬಿಟ್ಟು ಹಂಗೂ ಒಯ್ತಾರೆ ಕೆಲವರು.
ಹ್ಞೂ,
ಇವ್ರು ಹೇಳಿದ್ರು ನಾಲ್ಗೆ ಗುಜ್ಜೋದು ಈ ಕಡೆ ಮಾಡ್ಬೋದೇನೋ, ನಮ್ಮ ಕಡೆ ನಮ್ಮ ಮಜ್ಜಿಗೆಗೆ ಒಯ್ತಾರೆ.
ನಾವು ಊರುಗಾಯಿ ಹಾಕ್ದಂಗೆ, ಊರುಗಾಯಿ ಉಪ್ಪಿನಕಾಯಿ ತಿಂದಂಗೆ ನಾಲ್ಕೆ ಮೇಲೆ ಸವರ್ತೀವಿ.
ಹಾಂ, ಉಪ್ಪಿನಕಾಯಿ ಹಾಕ್ದಂಗೆ. ಹಾಂ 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 ಹಾಂ.
ಹಾಂ
ಇಲ್ಲ, ಇದನ್ನು ಸುಮಾರು ಕಡೆ ಸುಮಾರು ಸತಿ ಒಂದು 4-5 ವಿಡಿಯೋಲ್ಲಿ ಹೇಳ್ಸಿದ್ದೀನಿ ನಾನು.
ಹಾಂ
ಇದನ್ನ ಕೆಲವು ರೈತರಿಗೆ ಇದ್ರ ಬಗ್ಗೆ ಅನುಭವ ಗೊತ್ತಿರೋದಿಲ್ಲ, ಅರಿವಿರಲ್ಲ, ಅದ್ರ ಮಾಹಿತಿ ಇರೋದಿಲ್ಲ.
ಹಾಂ, ಹೌದಾ? ಹಾಂ, ಯಾರೋ ನಿಮ್ಮಂಗೆ ಕೇಳಿದ್ರೆ ನಾವು ಹೇಳ್ತೀವಿ ಇದು ಇಂಥದಕ್ಕೆ ಆಗ್ತದೆ ಅಂತ.
ಹಾಂ, ಹಾಗಾಗಿ ಅದಕ್ಕೆ ನಿಮ್ಗೆ ಹೇಳಿದೆ. ಹೌದೌದು.
ತಿರುಗಿ ಅಜೀರ್ಣ ಆಗಿದ್ದರೆ,
ಅಲ್ಲ, ಒಂದು ಸತಿ ವಾಗ್ಟ ಮುನ್ಸಮ್ಮಪ್ಪ ಇದ್ರಲ್ಲ ಮೀಸೆ, ಅವ್ರ ಮನೆ ಹತ್ರನೂ ಬೆಳೆದಿದ್ರು, ಅವ್ರ ಹತ್ರನೂ ವಿಡಿಯೋದಲ್ಲಿ ಹೇಳ್ಸಿದ್ದೆ.
ಹಾಂ, ಈ ಅಜೀರ್ಣ ಆಗಿದ್ದರೆ ಕೂಡ ಫುಡ್ ಪಾಯ್ಸನ್ ಅನ್ನಲ್ಲ, ಆ ಥರ ಆಗಿದ್ರೆ ಕೂಡ ಕಂಟ್ರೋಲ್ ಆಗುತ್ತೆ ಸರ್ ಇದು.
ಹಾಂ ಹ್ಞೂ ಹ್ಞೂ ಹಾಂ,
ಬರೀ ರಂಬೆನ ತಿನ್ನಿಸ್ಬೋದಾ ಹಂಗೆ ಹಸಿದು?
ಇಲ್ಲ, ಇದು ಮಾಡಿದ್ರೇ ಅವೆಲ್ಲ ಹಾಕಿದ್ರೇ ಇದಕ್ಕೆ
ಹಾಂ, ಏನೇ? ಹಾಂ ಹಾಂ ಹಾಂ.
ಒಳ್ಳೇದು ಸರ್ ಇದು.
ಹೌದೌದು. ಮನುಷ್ಯರು ಮೊಸಪ್ಪು ಮಾಡ್ಕೊಂಡು ತಿನ್ಬೋದು, ಹೊಟ್ಟೆಲ್ಲ ಕ್ಲೀನ್ ಆಗುತ್ತೆ.
ಹಾಂ, ಸೊಪ್ಪು ಕೊನೆ ಸೊಪ್ಪು ಕಿತ್ಕೊಂಡೋಗಿ ಮಸಾಪ್ ಮಾಡ್ಕೊಂಡು ತಿನ್ಬೋದು.
ಸೊಪ್ಪು ಹಾಕ್ಬೋದು, ಇದು ಹಾಕ್ಬೋದು.
ಹಾಂ, ಹಾಕ್ಬೋದು.
ಸ್ವಲ್ಪ ಒಗ್ರಿರುತ್ತೆ, ಆದರೂ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಸರ್, ಕಾಕರಕಾಯಿ ತಿಂತೀವಿ. ಇದು ಯಾವಾಗ ಸರ್ ಇದು?
ಹಾಂ, ಅಲ್ಲಲ್ಲ ಹೇಳಿದ್ದು
ಕಾಕರಕಾಯಿ ತಿಂತೀವಿ, ಇದೇನು ಒಗ್ಗರಣೆಲ್ಲ. ಹ್ಞೂ ಹಾಂ, ಹಾಗಲಕಾಯಿ ತಿಂತೀವಿ.
ಹಾಗಲಕಾಯಿ, ಕಾಕರಕಾಯಿ ಅಂದ್ರೇನಾ? ಹ್ಞೂ, ಆಯ್ತು ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
ಹಾಂ.